Guys finally guys ಈಗ ತೋರಿಸ್ತೀನಿ ನೋಡಿ, on the top of the Ranijhari.
ಬಲ್ಲ ಇಲ್ಲಿ ಬರ್ಲಲ್ಲ ಬಟ್ರೆಲ್ಲ ಮುಂದೆ ಓಡಿಸಿ ಅದನ್ನ.
Welcome back to Ranijhari. Guys ಸ್ವಲ್ಪ ದೂರ ಅಷ್ಟೇ ಬಂದಿರೋದು ನಾನೀಗ. ನೀವು ನೋಡ್ತಾ ಇದ್ದೀರಾ ನನ್ನ ಬ್ಯಾಕ್ ಸೈಡು, ನಾನು ಬಂದಿದ್ದ ಪ್ಲೇಸ್ ನೋಡ್ತಾ ಇದ್ದೀರಾ. ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ಇದೆ ವ್ಯೂ ಪಾಯಿಂಟು. ಸೊ ಟ್ರಕ್ ಮಾಡಲಿಕ್ಕೆ ಏನು ಸುಸ್ತಾಗ್ತಾ ಇಲ್ಲ, ಅಲ್ಲಿ ಹೋದ್ಮೇಲೆ ಸುಸ್ತಾಗ್ತಾಯಿದೆ ಅನ್ಕೋತೀನಿ. ಬನ್ನಿ ಹೋಗೋಣ. ಕುಮಾರ ಪರ್ವತಕ್ಕೆಲ್ಲರೂ ಹಿಂಗೆ ಹೋಗ್ಬಿಟ್ರೆ ಯಾರೂ ಸಿಗೋದಿಲ್ಲ, ಅಲ್ಲಿ ಕೂಡ ಬೇಗ ಹೋಗ್ಬೇಕಷ್ಟೆ. ಬಿಸಿಲು ನೆತ್ತಿ ಮೇಲೆ ಕುಗ್ತದೆ ಗುರು. ಹ್ಞೂ Guys finally I mean Ranijhari. ಹೋಗೋಣ ಲೇ. ಕುಮಾರ ಪರ್ವತ ತುಂಬ ದೂರ ಬಾಯ್ಲಿ ಆ ಪೀಕಿಂದ ಸಖತ್ತಾಗಿ ಕಾಣುತ್ತೆ ವ್ಯೂ. ಗಾಯ್ಸ್ ಇನ್ನು ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗೋಕ್ಕಾಗಿಲ್ಲ ಅಂದ್ರೆ ವಾಪಸ್ ಹೋಗ್ತೀವಿ ಅಷ್ಟೇ. ಹೆವಿ ಫೋಟೋ ಶೂಟ್ ನಡೀತದೆ ಮೇಲ್ಗಡೆ.
ವಿರಾಟ್ ಕೊಹ್ಲಿ ಇಲ್ಲ ಅಂದ್ರೆ ಟೆಸ್ಟ್ ನೋಡಿ ಬೇಜಾರಾಗ್ತದೆ. ಕ್ಯಾಮ್ರಾ ಕಳ್ದೋಯ್ತು ಅಂತ ಫ್ರೆಂಡ್ಸ್, ಅವ್ನು ವೀಕೆಂಡ್ ಟ್ರಾವೆಲರ್ದು ಜೀವ ಬಾಯ್ದಿತ್ತು, ಅವನೇ ಹಾಕಿದಾನೆಲ್ಲ.
ಅದನ್ನ ಅಲ್ಲ ಕಣ, ಕ್ಯಾಪ್ ಹಾಕಿದ್ರಾ? ಹಾಕಿದಾನ ಆಂಟಿ, ಸರಿ ಓಕೆ.
ನಮ್ಮಂತ ಬಡವರಿಗೆಲ್ಲ ಏನ್ ಮಾಡೋದು ಹೇಳು, ಬಡ್ರಿ ಅಂತಾರೆಲ್ಲ ಹೋಗ್ತಾರೆ. ಏ ಅವನಿಗೆ ಬ್ಯಾಟಿಂಗೇ ಕೊಡ್ಲು ಅನ್ಕೋತಿದ್ದೆ, ಸೆಕೆಂಡ್ ಅಂತೆ ಅಂತ ಟೀಮ್ ಮಾಡಿದ್ದಂತೆ, ಸೆಕೆಂಡ್ ಬಂದು.
ಅಯ್ಯೋ ಕಾಡು ದಾರಿ, ಏನ್ ಗುರು ಕಾಡಿದು ಈ ಥರ ಇದೆ. ಸ್ವಲ್ಪ ಲೆಫ್ಟಿಗೆ ಕಾಲಿಟ್ರೆ ಬರ್ತಾನೆ ಮುಂದ್ಗಡೆ. ಫುಲ್ ಹಿಂಗೆ ಇದೆಯಾ ಅಂತ ದಾರಿದು.
ಇವರು ಬರೀ ನನ್ನ ಸಾಯಿಸೋದೇ ನೋಡ್ತೀಯಾನೆ, ನನ್ನ ಸಾವಲ್ಲಿ ಇವನ್ನ ಲಾಭ ನೋಡ್ತೀಯಾನೆ.
ಮಾಮ ಒಳ್ಳೆ ಕಮೆಂಟ್ ಮಾಡ್ತೇನೆ, ಇವಂದೇ ಇವತ್ತು ಹೈಲೈಟು ಚಾನಲಲ್ಲಿ.
ಕಾಲು ನೋಡಿಡ್ರ ಮರ್ಯ, ಕಾಲು ಚೊಟ್ಟ ಗಿಟ್ಟ ಆದವು.
ಅಲ್ಲಿ ತನಕ ಅಷ್ಟೇ, ಆಮೇಲೆ ಚೆನ್ನಾಗಿತ್ತು.
ಹ್ಞೂ
ಸಾಂಗ್ ಅಲ್ಲಿ ಬಡ್ರಿ ಬಡ್ರಿ ಹಾಡಕ್ಲ ಹಂಸಲೇಕೊಂದು ಹಾಡು.
ಹಂಸಲೇಖ ಹಾಡು. ಗಾಯ್ಸ್ ವ್ಯೂ ಮಾತ್ರ ಸಖತ್ತಾಗಿದೆ. ಅಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಗಾಯ್ಸ್. ಇದಕ್ಕೂ ನೀವು ಕುಮಾರ ಪರ್ವತ ಹೋದರೆ ಎಕ್ಸ್ಪೀರಿಯನ್ಸ್ ಅಲ್ಟಿಮೇಟ್ ಆಗಿರುತ್ತೆ ಮಾತ್ರ, ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನಾನು ಹೋದಾಗ ಹೇಳ್ತೀನಿ, ಬರೋಕೆ ಇಷ್ಟ ಇದ್ದರೆ ಬರೋರು ಬನ್ನಿ. ಓಕೆ, thank you.
ಬೇಗ ಹೊತ್ತು ಹೋಗ್ತಿದ್ದಾನೆ. ಅವನು ಫ್ರಂಟ್ ಕ್ಯಾಮ್ರಾ ಹಿಡಿಯೋದು, ಬ್ಯಾಕ್ ಕ್ಯಾಮ್ರಾ. ಅವನಿಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ ನೋಡಿ ಫ್ರೆಂಡ್ಸ್, ಹಂಗಾಗಿ ಬೇಗ ಬೇಗ ಹೊತ್ತಿ ಹೋಗ್ತಿದ್ದಾನೆ. ಈ ತರ ಪೊದೆಲೆಲ್ಲ ಹೋಗೋದು ಬಹಳ ಅವನಿಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ.
ಈ ಕಡೆಯಿಂದನಾ?
ಇಲ್ಲೇ ಅಲ್ಲೇ
ಹ್ಞೂ ಸರಿ, ಓಕೆ.
ಬೈಕ್ ಅದೇ ರೋಡಲ್ಲಿ ಹೋದ್ರಾಯ್ತು ಅಂತೆ.
ಗಾಯ್ಸ್ ನೋಡಿ, ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀವಿ, ಇನ್ನು ಸ್ವಲ್ಪ ದೂರ ಅಷ್ಟೇ. ಬನ್ನಿ ಹೋಗೋಣ. ಓಡೋಗೋಕೆ ಹೋದ್ರೆ ಆಗಲ್ಲ, ಅವತ್ತಿನ ಥರ ನಡ್ಕೊಂಡೇ ಹೋಗೋಣ ಅಲ್ಲಿಗೆ.
ಅವ್ನ್ ತೊಡೆ ನೋವು ಅಂದೆ ಹಿಂಗ್ ಹತ್ತಿದ್ಯಲ್ಲ ಬಿಡ್ರಿ. ಇವ್ನ್ ದೇವ್ರಮ್ಮನ್ ಬೆಟ್ಟಕ್ಕೆ ಅರ್ಧಕ್ಕೆ ಹೋಗಿ ವಾಪಸ್ ಇಳ್ದಾನೆ ಅವನು.
ಯಾರು ಅಲ್ಲಿ?
ಟ್ರೆಕ್ಕಿಂಗ್ ಎಲ್ಲ ಇಂಥ ಶೂ ಹಾಕಿ ಬರ್ತೀವಲ್ಲ.
ಗಾಯ್ಸ್ ನಾವಿವಾಗ ಅಲ್ಲಿಂದ ಬಂದಿದ್ದು. ಆ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟು, ಆ ಪಾಯಿಂಟಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಇಲ್ಲೊಂದು ವ್ಯೂ ನೋಡ್ಕೊಬಿಡಿ ಹಿಂಗೆ. ಎಲ್ಲ ಕಡೆ ಪಾತಡನೆ, ಎಲ್ಲೂ ಸೇಮ್ ಅಂತೂ ಇಲ್ಲ. ಗಾಯ್ಸ್ ಸಖತ್ತಾಗಿದೆ ಮಾತ್ರ. ಯಾಕಲ್ಲ
ಅಲ್ಲೇ ವ್ಯೂ ಪಾಯಿಂಟ್ ಇದಲ್ಲ, ಅಲ್ಲೇ ಅಲ್ಲಲ್ಲಿ ಮೇಲೆ.
ಎಲ್ಲಿ ಹೇಳು? ಇದಾ ನಾಲ್ಕು ರವೆ ಉಂಡೆ ಇದೆ, ತಿಂದ್ಬಿಟ್ಟು ನೀರು ಕುಡಿದು ವಾಪಸ್ ಹೋಗೋಣ. ಹತ್ತು ಹತ್ತು. ಹಾಂ ಏನು ಮಾಮ?
ಆಗ್ತಿಲ್ಲ. ಆಗ್ತಿದೆಯಾ ಗಾಯ್ಸ್? ನನ್ನ ಹಿಂದೆ ಭರ್ಜರಿ ಫೋಟೋಶೂಟ್ ನಡೀತಾ ಇದೆ.
ಯಾವ್ದ ನಿಂದು ಫೋಟೋ ಶೂಟು? ಅದೇನು ಫೋಟೋ ಏನು ಬರೋದು ಬೇಡ ಡ್ರೆಸ್ಸಿಗೆ.
ಬರ್ತಿದಾವ್ ಕಣ.
ಎಲ್ಲಿ ಬರ್ತದ?
ಕ್ಯಾಮ್ರಾಮನ್ ಕೈಯೇ ನಡೀತಿದೆ ಗುರು.
ನೋಡು.
ಏ ತೋ ತಬೈಲ್ ಫಸ್ಟ್.
ನೋಡ್ಲಾ, ಇನ್ನು ಎಂತ ಬೇಕ್ಲಾ?
ಇದು ಚೆನ್ನಾಗಿದೆ.
ಹ್ಮ್, ಕೇಳು ಬಿಡ್ರಿ.
ಹೌದಲ್ಲ, ಹಂಗ ನೀನೇ ಕ್ಯಾಮ್ರಾಮನ್.
ಮತ್ತೆ
ಒಂದು ಸ್ವಲ್ಪ ದೂರ ಅಷ್ಟೇ ಇದೆ,
ಅವರೆಲ್ಲ ಇದಕ್ಕೆ ಬಿಸಿ ಅಲ್ಲ ಮಾರ್ರೆ ನೀನು.
ಮೇಲೆ ಹೋಗ್ಬಿಟ್ಟು. ಗಾಯ್ಸ್, ಈಗ ತೋರಿಸ್ತೀನಿ ನೋಡಿ, on the top of the Ranijhari.
ಭಟ್ರೆ, ಇಲ್ಲ ಇದು.
ನೋಡ್ಕೊಬಿಡಿ ಗಾಯ್ಸ್. ನನ್ನ ಯೂಟ್ಯೂಬ್ ಚಾನಲ್ನ ಇಲ್ಲಿ ಕೆತ್ತನೆ ಮಾಡಿದ್ದೀನಿ, weekend traveller K A eighteen ಅಂತ ಹೇಳ್ಬಿಟ್ಟು. ದಯವಿಟ್ಟು ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ. Thank you. Last ಒಂದು ಸಲ ನಾನು ನೋಡ್ಕೊಬಿಡಿ ಹೆಂಗೆ ಕಾಣುತ್ತೆ ಅಂತ. ನೋಡಿ, ಹಿಂಗೆ ಕಾಣುತ್ತೆ. ನಾವೀಗ ಅಲ್ಲಿಗೆ ಹೋಗಬೇಕು. ಫುಲ್ ಸುಸ್ತಾಗಿದ್ದೀವಿ ಗಾಯ್ಸ್ ಎಲ್ಲರೂ ಟ್ರೆಕ್ಕಿಂಗ್ ಮಾಡಿ. ಇಲ್ಲೆಲ್ಲ ಒಂದು ಮರದ ಮೇಲೆ ನೋಡಿ, ಒಬ್ಬ ಎಲ್ಲ ಲೆಜೆಂಡ್ ಕೂತಿಯಾನಲ್ಲಿ. ಅಲ್ಲಿ ಹೋಗ್ತಾ ಇದ್ದೀವಿ ಈಗ. ಯಪ್ಪ, ಮೊದಲು ನೀರು ಕುಡಿಬೇಕು, ನೀರು ಬೇಕು ಅನಿಸ್ತಿದೆ. ಎಲ್ಲೂ ನೀರಿಲ್ಲ guys.
There's a beauty in the way you're warm and the sharpness of your thorns, so vibrant in the imperfection. In the pain there's something real. All that anger so concealed, still you're lost and out of fear. Just let me hold.
That severed road. The pieces just so cold.
Guys, finally ಇವತ್ತಿನ ಟ್ರಿಪ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋ ಸಿಗುವ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಸ್ಟ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. Thank you.
A few moments later. Two.
ಸರಿ, ಬಾಗಿಲಾಕಿದೆಯಲ್ಲ, ಡೋರ್ ಕ್ಲೋಸ್ ಆಗಿದೆ. ಇಲ್ಲಿಂದನೇ ಕೈ ಮುಕ್ಕೊಬಿಡೋಣ. ಸುಂಕಶಾಲೆ post, Durgadahalli.
There's a beauty in the way you lay and the way your color fades. You stand out now with your imperfections. Oh, it was never meant to fall.
Sagar, government bus ಬಂತು, ಆಧಾರ್ ಕಾರ್ಡ್ ಕೊಟ್ಟು ಹೋಗಿರೋ ಮರ್ಯ, ನಾವು ಬರ್ತೀವಂತ ಮೇಲೆ.
ನೋಡಿ ನೋಡಿ ತಿರ್ಸ್ಲ. ಬೆಂಗಳೂರಾ?
ಹ್ಞೂ
ಅಲ್ಲಿ ಏನಾದ್ರು ಜ್ಯೂಸ್ ಗೀಸ್ ಕುಡಿಯೋಕೆ
ಗಾಯ್ಸ್, ಒಳ್ಳೆ ಊಟ ಆಯ್ತು, ಮತ್ತೆ ಫಾಲ್ಸ್ ಹೋಗ್ತಿದೀವಿ ಈಗ. ಓ ಸಮಾಧಾನ ಸಮಾಧಾನ. ಗಾಯ್ಸ್ ನೋಡಿ, ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಲೆಫ್ಟ್ ಸೈಡ್ ಹೋದರೆ ಕೊಡಿಗೆ ಫಾಲ್ಸು, ರೈಟ್ ಸೈಡ್ ಹೋದರೆ ರಾಣಿಜರಿಗೆ. ನಾವು ಆಲ್ರೆಡಿ ರಾಣಿಜರಿಗೆ ಹೋಗಿ ಬಂದಿದ್ದೀವಿ. ಗಾಯ್ಸ್ ಬೋರ್ಡ್ ನೋಡಿ ಗಾಯ್ಸ್, ಬೋರ್ಡ್ ಫುಲ್ಲು ಚಿಂದಿ ಚಿತ್ರಾನ್ನ ಆಗ್ಬಿಟ್ಟಿದೆ. ವೇ ಟು ಕೊಡಿಗೆ ಫಾಲ್ಸು ಎರಡು ಕಿಲೋಮೀಟ್ರ್ ಅಂತ ತೋರಿಸ್ತಾ ಇದೆ ಇಲ್ಲಿ. ಬನ್ನಿ ಹೋಗೋಣ. ಗಾಯ್ಸ್, ಆ ಬೋರ್ಡ್ ತೋರಿಸಿದ್ನಲ್ಲ, ಅಲ್ಲಿಂದ ಎರಡು ಕಿಲೋಮೀಟ್ರ್ ಅಷ್ಟೇ ಇದೆ. ಎರಡು ಕಿಲೋಮೀಟ್ರ್ ಅಂತ ಹೇಳಿದ್ರು, ಅಥವಾ ಜಾಸ್ತಿ ಇದೆಯೋ ಕಮ್ಮಿ ಇದೆಯೋ ಗೊತ್ತಿಲ್ಲ. ಬನ್ನಿ ಹೋಗೋಣ.
ಶಿಸ್ತ ಬಟ್ಟೆ ಗಿಟ್ಟೆ ಎಲ್ಲ ತಗೊಬಂದವ್ರೆ.
ಕಣ್ಲ, ನಾವೇ ವೇಸ್ಟ್ ಬಾಡಿಗಳಷ್ಟಾಗೆ.
ನಾನು
ಇಲ್ಲಿ ಹೋಗ್ಬೇಕಂತ ಮೋಸ್ಟ್ಲಿ ನಡ್ಕೊಂಡು ಹೋಗ್ಬೇಕಂತ.
ದೇವರು ನೋಡ್ಕೊಳ್ಳಿ, ದೇವರು ಹೆಂಗಿದೆ ಜಾರಿ ಇಲ್ಲಿ. ಅಲ್ಲೊಂದು ಮಾವಿನ ಸಾರಿ ಬಾಳೆಗೊನೆ ಇದ್ರೆ ನೋಡ್ಕೊಬಿಡಿ. ನೆಕ್ಸ್ಟ್ ಬಂದಾಗ ಕತ್ಕೊಂಡಂತ ಹೋಗ್ಬಿಡಿ. ಕಾಮರಿ ಗಾಡಿ ಇಲ್ಲ ಹೋಗೋಣಂತೆ. ನಮ್ಮ ಇನ್ನೊಂದು ಕ್ಯಾಂಡಿಡೇಟ್ ಬರಲೇ ಇಲ್ಲಲ್ಲ ಗುರುವೇ, ಸ್ಕೂಟಿ ಅವರು. ಗೈಸ್ ನೋಡಿ, ಬಂದವರೆಲ್ಲ ಇಲ್ಲೇ ಸ್ಕೂಟಿ ಬೈಕ್ ಎಲ್ಲ ಪಾರ್ಕ್ ಮಾಡೋಗಿದ್ದಾರೆ. ನೀವು ಕೂಡ ಬಂದರೆ ಇಲ್ಲೇ ಪಾರ್ಕ್ ಮಾಡಿ. ಹೋಗ್ತೀನಿ ಅಂದರೆ ಹೋಗ್ಬೋದು, ನಿಮ್ಮಿಷ್ಟ. ಬಟ್ ನನ್ನ ಸಜೆಷನ್ನು ಗಾಡಿನ ಇಲ್ಲೇ ಹಾಕಿ ಹೋಗೋದು ಬೆಟರ್ ಅಂತ ಅಷ್ಟೇ. ಗಾಯ್ಸ್ ನಮ್ಮ ಇನ್ನೊಬ್ಬ ಕ್ಯಾಂಡಿಡೇಟ್ ಕೂಡ ಬಂದಾಯಿತು. ಸೊ ನಾವೀಗ ನಡ್ಕೊಂಡು ಹೋಗ್ತಾ ಇದ್ದೀವಿ ಆಫ್ ರೋಡ್ ಟ್ರ್ಯಾಕಿಂಗ್. ಕೊಡಿಗೆ ಜಲಪಾತ zero point twenty five kilometre ಅಂತಿದೆ. ಅಲ್ಲಿಗೆ ಇನ್ನೂರೈವತ್ತು ಮೀಟ್ರ್ ಅಷ್ಟೇ. ಬನ್ನಿ ಗಾಯ್ಸ್ ಹೋಗೋಣ. ಎಂತ ಮಾಡ್ದ?
ಇದೆಲ್ಲ ಬರ್ಬೋದು ಪಾರ್ಟಿ.
ಬೈಕಲ್ಲ ಬೈಕಲ್ಲಿ ಬರ್ಬೋದು, ಬಿಡ್ತಾರಲ್ಲ ಅಂತ ಗೊತ್ತಿಲ್ಲಲ್ಲ. ಯಾವನ್ ಬಿಡ್ತದ ಇಲ್ಲ ತಗೊಬಂದ್ರೆ ಹೋಗ್ಬೋದಿತ್ತು.
ಅಂದ್ರೆ ನಾನು ತೊಗೆ ಕುಣಿತಿದ್ದೆ, ಇವ್ನು ಬರ್ದೇ ಇಲ್ಲ ನನ್ನ ಮಗ.
ಹಾಂ ಬರೀ ಮೂವತ್ತು ರೂಪಾಯಿ ಅನ್ಸುತ್ತೆ. ಇದೇನು ಚೇಂಜ?
ಇಪ್ಪತ್ತು ರೂಪಾಯಿ ಕೊಡು.
ಅವ್ರು ನೀವು ಪೊಲೀಸರಿಗಿಂತ ಅವ್ರ ಹತ್ರ ಬಂದು ಹೌದು ಹೌದು ಹೌದು.
ಹೆವಿ ವೆಪನ್ಸ್ ಪೊಲೀಸರ ಹತ್ರ ಎಂತ ಎಂತ ನಡೆಯಲ್ಲ ಅದು.
ಗಾಡಿ ಇಲ್ಲಿಗೆ ಬಂದದ, ಇಲ್ಲಿಗೆ ತರ್ಬೋದು ಗಾಡಿ.
ಒಳ್ಳೊಳ್ಳೆ ವೆಪನ್ಸ್ ಇರುತ್ತೆ.
ಬೈಕಾ ಬೈಕಲ್ಲಿ ಅಂತ
ನಾಳೆ
ತರ್ಬೋದಿತ್ತು. ಮತ್ತೆ ನಾವು ಒಂದು ಸ್ಕೂಟಿ ಇತ್ತಲ್ಲ ರಿಟರ್ನ್ ಹೋಗ್ಲಿಕ್ಕೆ ಬೇಡ ಅಂತ ಹಂಗಾಗಿ ಅಲ್ಲೇ ಒಂದು ಹಾಕಿದ್ವಿ.
ನೋಡಿ ಕಷ್ಟ ಸ್ವಲ್ಪ ಕಲರ್ ಎಲ್ಲ
ಇನ್ನೊಂದು ಬೈಕ್ ಇತ್ತು, ಅಲ್ಲೇ ಹಾಕಿದ್ರು bike.
ಇವ್ರು ಅಲ್ಲೇ ಹಾಕ್ತಿದ್ರು, ಫೀಲ್ಡ್ ಅಲ್ಲೇ ಹಾಕ್ತಿದ್ರು. ಮತ್ತೆ ಕೆಳಗಡೆ ಹೋಗಿ ಅಂತೇಳಿ ನಾನೇ ಕಳ್ಸಿದ್ರು.
ಬೈಕಲ್ಲಿ ಬರ್ಬೋದು, ಈ ಕಾರ್ಗಳು ಮಾತ್ರ ಕೆಳಗೆ ಬಿಡಬಾರ್ದು ಮಾರ್ರೆ.
ಬರ್ಬೋದು. ಕಾರ್ಗಳು ಭಾರಿ ಸಮಸ್ಯೆ ಮಾಡ್ತಾರೆ ಇವರು.
ಯಾರು?
ಅಲ್ಲಿ ಅಲ್ಲಿ ನಿಲ್ಸಿದಾರೆ, ಅಲ್ಲಿ ನಮ್ ರೋಡ್ ಬ್ಲಾಕ್ ಮಾಡಿ ನಿಲ್ಸಿದಾರೆ ಅಲ್ಲಿ.
ಹೌದು ಹೌದು ಹೌದು, ಈಗ ಜೋರ್ ಮಾಡಿ ಕಳಿಸ್ತೀವಿ, ಜೋರ್ ಮಾಡಿ ಕಳಿಸ್ತೀವಿ ಈಗ ಒಟ್ರಾಜಿ ನೋಡಿ.
ಭಾರಿ ಬೇಜಾರಾಗುತ್ತೆ. ನಾವು ನಾನ್ ಕೇಳಿರ್ಕಿಲ್ಲ, ನಾವು ಕೆಳಗಡೆ ಹೋಗಿ ನೋಡ್ತೀವಿ ಬರ್ತೀವಿ, ಇದಕ್ಕಿಂತ ಮೊದ್ಲು ಬಂದಿದ್ವು ಅಂತ.
Okay thank you.
ಆ ನೋಡಿ ಅಲ್ಲಿ ಆ ದಾರಿ ಗೊತ್ತಣ್ಣ, ಆ ಗೇಟ್ ಒಳಗಡೆ ಫಸ್ಟ್.
ಹೋಗೋಣ. ಓಕೆ ಅಣ್ಣ, ಸ್ಟ್ರೈಟ್ ಅಲ್ಲ? ಸರಿ thank you. ನಾನು ಮತ್ತೆ ಬಲಕ್ಕೆ ಅನ್ಕೊಂಡೆ.
That severed road. The peace.
ಸೌಂಡ್ ಕೇಳಿಸ್ತಾ ಇದೆಯಾ ನೋಡಿ, ಕೊಡಿಗೆ ಫಾಲ್ಸ್. ಅದು ಬ್ಯಾಕ್ ವಾಟರ್, ನಾವು ಈಗ ಹೋಗೋದು ಮುಂದಕ್ಕೆ. ಇಲ್ಲಿ ಕಾಣುತ್ತೆ, ಬನ್ನಿ ತೋರಿಸ್ತೀನಿ. ಗೈಸ್ ನೋಡಿ ಹೆಂಗ್ ಕಾಣಿಸುತ್ತೆ ಅಂತ, ಹಿಂಗ್ ಕಾಣಿಸುತ್ತೆ. ಇಲ್ಲಿ ಇನ್ನೂ ಕೆಳಗೆ ಹೋಗ್ತೀನಿ ತಡೀರಿ, ಕೆಳಗೆ ಹೋಗ್ಬಿಟ್ಟು ಮತ್ತೆ ತೋರಿಸ್ತೀನಿ ನಿಮಗೆ ಹೆಂಗ್ ಕಾಣುತ್ತೆ ಅಂತ. ನೋಡಿ ಗೈಸ್, ಸಖತ್ತಾಗಿದೆಯಲ್ಲ. ನೀವು ಒಂದು ಟೈಮ್ ಬಂದೋಗಿ ಇಲ್ಲಿಗೆ, ಫ್ರೀ ಟೈಮ್ ಮಾಡಿಕೊಂಡು. Thank you guys. ಇಲ್ಲೊಂದು ತೋರಿಸ್ತೀನಿ ಬನ್ನಿ, ಸಖತ್ತಾಗಿ ಕಾಣುತ್ತೆ ಗಾಯ್ಸ್. ಹುಷಾರಾಗಿ ಬಂದಿದೆಯಲ್ಲ, ಇದು ಹೆಂಗ್ ಕಾಣಿಸುತ್ತೆ ಅಂತ, ಹಿಂಗ್ ಕಾಣಿಸುತ್ತೆ. ಮಕ್ಕಳೆಲ್ಲ ಅಲ್ಲಿ ಹೋಗಿದ್ದಾರೆ ಮುಂಚೆನೆ, ನಮ್ಮ ಹುಡುಗರು. ನಾನು ಈಗ ಹೋಗ್ತಾ ಇದ್ದೀನಿ, ಹೋಗ್ತಾ ಇರಿ ಹೋಗ್ತಾ ಇರಿ ಅಂತ. ಓ ಇಬ್ರು ರೆಡಿ ಆಗ್ತವ್ರೆ. ಮಾಮೆಲ್ಲ ತೊಗೊಂಬಾ.
A few moments later. Two.
All that anger so concealed, still you're lost and out of fear. Just let me hold that severed heart. The pieces still so cold. The tears won't bring it back to life.
But hate will always go. There's a beauty in the way you lay and the way your color fades. You stand out.
ಇಂಥ ಜನ ಇದ್ರು, ಫಾಲ್ಸ್ ತುಂಬಾ ರಶ್ ಇತ್ತು. ನೋಡಿ ಗಾಯ್ಸ್, ಇವನು ಭರತ್. ಆಗಿಲ್ಲ ಅಷ್ಟ. ಗಾಯ್ಸ್, ಫೈನಲಿ ಮುಗ್ದಿದೆ ಕೊಡಿಗೆ ಫಾಲ್ಸ್ ಕೂಡ. ಸೊ ನಾವು ಹೊರಟಿದ್ದೀವಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.